ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ವ್ಯಾಸರು ಕಾಡಿಗೆ ಹೋಗುವುದು, ನಾರದರ ಭೇಟಿ ಮತ್ತು ವಿಷ್ಣು ಮತ್ತು ಬ್ರಹ್ಮರಲ್ಲಿ ಆದ ಪ್ರಾಚೀನ ಸಂವಾದದ ವರ್ಣನೆ ಮಾಡುತ್ತಾ ವ್ಯಾಸರಿಗೆ ದೇವಿಯ ಉಪಾಸನೆ ಮಾಡುವಂತೆ ನಾರದರು ಹೇಳುವುದು ಎಂಬ ಕಥಾನಕ ಭಾಗಕ್ಕೆ ಸ್ವಾಗತ ಸ್ವಾಗತ. ಋಷಿಗಳು ಕೇಳುತ್ತಾರೆ, ಮಹಾನುಭಾವ ಸೂತ ಪುರಾಣಿಕರೇ, ವ್ಯಾಸರ ಯಾವ ಭಾರ್ಯೆಯಲ್ಲಿ ಶುಕಮುನಿಗಳು ಜನಿಸಿದರು? ಅವರ ಆವಿರ್ಭಾವ ಹೇಗಾಯಿತು? ಸಂಹಿತೆಗಳನ್ನು ಅಧ್ಯಯನ ಮಾಡುವಂತಹ ಯಾವ ಗುಣಗಳು ಅವರಲ್ಲಿದ್ದವು? ಮಹಾಮತಿಯುಳ್ಳವರೇ, ಶುಕ ಮಹಾಮುನಿಯು ಅಯೋನಿಜರಾಗಿದ್ದಾರೆ. ಅರಣಿಯಿಂದ ಅವರ ಪ್ರಾಕಟ್ಯವಾಯಿತೆಂದು ನೀವು ಹೇಳಿದಿರಿ. ಈ ಮಾತುಗಳಿಂದ ನಮಗೆ ಬಹಳ ಆಶ್ಚರ್ಯವಾಗುತ್ತಿದೆ. ಅದನ್ನು ಸ್ಪಷ್ಟಪಡಿಸುವ ಕೃಪೆ ಮಾಡಿರಿ ಎಂದು ಕೇಳಿದರು. ಸೂತ ಪುರಾಣಿಕರು ಹೇಳುತ್ತಾರೆ, ಬಹಳ ಹಿಂದಿನ ಕಾಲದ ಮಾತು. ಸತ್ಯವತಿ ನಂದನ ವ್ಯಾಸರು ಸರಸ್ವತಿ ನದಿ ತೀರದಲ್ಲಿ ವಾಸಿಸುತ್ತಿದ್ದರು. ಅವರ ಆಶ್ರಮದಲ್ಲಿ ಎರಡು ಗುಬ್ಬಚ್ಚಿಗಳಿದ್ದವು. ಅವುಗಳನ್ನು ನೋಡಿ ವ್ಯಾಸರು ಆಶ್ಚರ್ಯಗೊಂಡರು. ಆ ಪಕ್ಷಿಗಳು ಗೂಡಿನಲ್ಲಿದ್ದವು. ಅದರ ಒಂದು ಸುಂದರ ಮರಿಯು ಆಗ ತಾನೇ ಮೊಟ್ಟೆಯಿಂದ ಹೊರಬಂದಿತ್ತು. ಆ ಮರಿಯ ಅಂಗಾಂಗಗಳು ಸುಂದರವಾಗಿದ್ದು ಇನ್ನೂ ರೆಕ್ಕೆಗಳು ಹುಟ್ಟಿರಲಿಲ್ಲ. ಎರಡು ಪಕ್ಷಿಗಳು ಮರಿಗೆ ಆಹಾರವನ್ನು ಒದಗಿಸಲು ಅಸೀಮ ಪ್ರಯತ್ನ ಮಾಡುತ್ತಿದ್ದವು. ಪದೇ ಪದೇ ಆಹಾರ ತಂದು ಮರಿಯ ಬಾಯಿಗೆ ಹಾಕುವುದು ಅವುಗಳ ಪ್ರಧಾನ ಕರ್ತವ್ಯವಾಗಿ ಹೋಗಿತ್ತು. ಅವು ಆನಂದ ವಿಹ್ವಲವಾಗಿ ಆ ಮರಿಯ ಮೈಯನ್ನು ಉಜ್ಜುತ್ತಾ ಮುದ್ದಾಡುತ್ತಾ ಇದ್ದವು. ಮರಿಯ ಮೇಲಿದ್ದ ಆ ಗುಬ್ಬಚ್ಚಿಗಳ ಅದ್ಭುತ ಪ್ರೇಮವನ್ನು ನೋಡಿ ವ್ಯಾಸರು ಮನಸ್ಸಿನಲ್ಲೇ ಯೋಚಿಸಿದರು. ಪಕ್ಷಿಗಳಿಗೇ ತಮ್ಮ ಮರಿಯ ಕುರಿತು ಇಷ್ಟೊಂದು ಪ್ರೇಮವಿರುವಾಗ ಮನುಷ್ಯರು ಸಂತಾನದಲ್ಲಿ ಪ್ರೇಮವಿರಿಸುವುದು ಯಾವ ವಿಚಿತ್ರವಾದ ಮಾತು. ಏಕೆಂದರೆ ಅವರಿಗೆ ಪುತ್ರರಿಂದ ಸೇವೆ ಪಡೆಯುವ ಅಭಿಲಾಷೆ ಇರುತ್ತದೆ. ಸತ್ಯವತಿ ನಂದನ ವ್ಯಾಸರು ಹೀಗೆ ವಿವಿಧ ವಿಚಾರ ಮಾಡುತ್ತಾ ಬೇಸರಗೊಂಡು ಮನಸ್ಸಿನಲ್ಲೇ ಏನೋ ಯೋಚಿಸುತ್ತಾ ನಿಶ್ಚಯಿಸಿ ಮಂದರಾಚಲಕ್ಕೆ ಹೋದರು. ನನ್ನ ಮನೋರಥವನ್ನು ಪೂರ್ಣಗೊಳಿಸಲು ಹಾಗೂ ವರವನ್ನು ನೀಡಲು ನಿಪುಣ ದೇವತೆ ಯಾರು? ನಾನು ಯಾರನ್ನು ಉಪಾಸನೆ ಮಾಡಲಿ? ಭಗವಾನ್ ವಿಷ್ಣು, ಶಂಕರ, ಇಂದ್ರ, ಬ್ರಹ್ಮ, ಸೂರ್ಯ, ಗಣಪತಿ, ಸ್ವಾಮಿ ಕಾರ್ತಿಕೇಯ, ಅಗ್ನಿ ಅಥವಾ ವರುಣ, ಇವರಲ್ಲಿ ನಾನು ಯಾರನ್ನು ಉಪಾಸಿಸಬೇಕು? ಹೀಗೆ ವ್ಯಾಸರು ಯೋಚಿಸುತ್ತಿರುವಾಗಲೇ ಸ್ವಚ್ಛಂದವಾಗಿ ಸಂಚರಿಸುವ ಮುನಿವರಿಯ ನಾರದರು ಕೈಯಲ್ಲಿ ವೀಣೆಯನ್ನು ಹಿಡಿದುಕೊಂಡು ಅಲ್ಲಿಗೆ ಆಗಮಿಸಿದರು.
ನಾರದರನ್ನು ಕಂಡು ವ್ಯಾಸರಿಗೆ ಅಪಾರ ಹರ್ಷವಾಯಿತು. ಅವರು ಮುನಿಗೆ ಅರ್ಘ್ಯ ಪಾದ್ಯಾದಿಗಳನ್ನಿತ್ತು ಕುಶಲವನ್ನು ಕೇಳಿದರು. ಕುಶಲ ಪ್ರಶ್ನೆಗಳಾದ ಬಳಿಕ ನಾರದರು ವ್ಯಾಸರಲ್ಲಿ ಹೇಳಿದರು, ದ್ವೈಪಾಯನರೇ, ನೀವು ಏಕೆ ಇಷ್ಟೊಂದು ಚಿಂತಿತರಾಗಿ ಕಾಣುತ್ತಿರುವಿರಿ? ನಿಮ್ಮ ಚಿಂತೆಯ ಕಾರಣವೇನು? ವ್ಯಾಸರು ಹೇಳಿದರು, ಮುನಿವರ್ಯರೇ, ಪುತ್ರಹೀನನಿಗೆ ಮೋಕ್ಷವಿಲ್ಲ ಹಾಗೂ ಮಾನಸಿಕ ಸುಖವು ಅವನಿಗೆ ಇರಲಾರದು ಎಂದು ಕೇಳಿದ್ದೇನೆ. ಅದಕ್ಕಾಗಿ ನಾನು ಬಹಳ ದುಃಖಿತನಾಗಿದ್ದೇನೆ. ಪುತ್ರನಿಲ್ಲದ ಚಿಂತೆಯೇ ನನಗೆ ಪದೇ ಪದೇ ಕಾಡುತ್ತಿದೆ. ಈಗ ನಾನು ಮನೋರಥ ಪೂರ್ಣಗೊಳಿಸುವ ಯಾವ ದೇವತೆಯನ್ನು ಉಪಾಸಿಸಲಿ ಎಂಬ ವಿಚಾರದಲ್ಲಿ ದಿಂಗ್ಮೂಢನಾಗಿದ್ದೇನೆ. ಇಂತಹ ಪರಿಸ್ಥಿತಿಯಲ್ಲಿ ನೀವೇ ನನಗೆ ಮಾರ್ಗದರ್ಶಕರು. ಮಹರ್ಷಿಗಳೇ, ನೀವು ಎಲ್ಲವನ್ನೂ ತಿಳಿದ ಕೃಪಾ ಸಮುದ್ರರಾಗಿರುವಿರಿ. ನನಗೆ ಪುತ್ರನನ್ನು ಕೊಡುವ ಯಾವ ದೇವತೆಗೆ ನಾನು ಶರಣು ಹೋಗಬೇಕು ಎಂಬುದನ್ನು ತಿಳಿಸುವ ಕೃಪೆ ಮಾಡಬೇಕು. ಸೂತ ಪುರಾಣಿಕರು ಹೇಳುತ್ತಾರೆ, ಈ ಪ್ರಕಾರ ವ್ಯಾಸರು ಕೇಳಿದಾಗ ನಾರದರು ಅತ್ಯಂತ ಪ್ರೇಮದಿಂದ ಅವರಲ್ಲಿ ಇಂತೆಂದರು. ನಾರದರು ಹೇಳುತ್ತಾರೆ, ಮಹಾನುಭಾವರಾದ ವ್ಯಾಸರೇ, ಈ ವಿಷಯದಲ್ಲಿ ನೀವು ಕೇಳಿರುವುದನ್ನೇ ನನ್ನ ತಂದೆಯವರು ಸರಿಯಾಗಿ ಇದೇ ಪ್ರಶ್ನೆಯನ್ನು ಭಗವಾನ್ ಶ್ರೀಹರಿಯಲ್ಲಿ ಕೇಳಿದ್ದರು. ದೇವಾಧಿದೇವ ಭಗವಂತನು ಜಗತ್ತಿಗೆ ಸ್ವಾಮಿಯಾಗಿರುವನು. ಮಹಾಲಕ್ಷ್ಮಿಯು ಆತನ ಸೇವೆಯಲ್ಲಿ ಉಪಸ್ಥಿತಳಿರುವಳು. ದಿವ್ಯ ಕೌಸ್ತುಭಮಣಿಯು ಅವನ ಶೋಭೆಯನ್ನು ಹೆಚ್ಚಿಸಿದೆ. ಚತುರ್ಭುಜನಾದ ಅವನು ಶಂಖ, ಚಕ್ರ, ಗದೆ ಧರಿಸಿಕೊಂಡಿದ್ದು ಪೀತಾಂಬರವನ್ನು ತೊಟ್ಟಿರುವನು. ವಕ್ಷಸ್ಥಳದಲ್ಲಿ ಶ್ರೀವತ್ಸ ಲಾಂಛನ ಹೊಳೆಯುತ್ತಿದೆ. ಅವನು ಚರಾಚರ ಜಗತ್ತಿನ ಆಶ್ರಯದಾತನಾಗಿದ್ದು ಜಗದ್ಗುರು ಹಾಗೂ ದೇವತೆಗಳಿಗೂ ದೇವತೆಯಾಗಿರುವನು. ಇಂತಹ ಜಗತ್ಪ್ರಭು ಭಗವಾನ್ ಶ್ರೀಹರಿಯು ತಪಸ್ಸು ಮಾಡುತ್ತಿದ್ದನು. ಅವನು ಸಮಾಧಿ ಸ್ಥಿತಿಗೆ ತಲುಪಿದ್ದನು. ಇದನ್ನು ನೋಡಿ ನನ್ನ ತಂದೆ ಬ್ರಹ್ಮದೇವರಿಗೆ ಬಹಳ ಆಶ್ಚರ್ಯವಾಯಿತು. ಆದ್ದರಿಂದ ಅವರು ಇದನ್ನು ತಿಳಿಯಲೋಸುಗ ಇಂತೆಂದರು. ಬ್ರಹ್ಮದೇವರು ಕೇಳುತ್ತಾರೆ, ಪ್ರಭುವೇ, ನೀನು ದೇವತೆಗಳ ಅಧ್ಯಕ್ಷನು, ಜಗತ್ತಿನ ಒಡೆಯನು, ಭೂತ ಭವಿಷ್ಯ ವರ್ತಮಾನ ಎಲ್ಲ ಜೀವರ ಶಾಸಕನೂ ಆಗಿರುವೆ. ಭಗವಂತನೇ, ಹೀಗಿದ್ದೂ ನೀನು ಏತಕ್ಕಾಗಿ ತಪಸ್ಸು ಮಾಡುತ್ತಿರುವೆ? ಯಾವ ದೇವತೆಯ ಆರಾಧನೆಯಲ್ಲಿ ಧ್ಯಾನಮಗ್ನನಾಗಿರುವೆ? ನೀನು ದೇವೇಶ್ವರ ಹಾಗೂ ಇಡೀ ಜಗತ್ತಿನ ಶಾಸಕನಾಗಿದ್ದರೂ ಸಮಾಧಿಯಲ್ಲಿ ಕುಳಿತಿರುವೆಯಲ್ಲ. ಇದರಿಂದ ನನಗೆ ಅಸೀಮ ಆಶ್ಚರ್ಯವಾಗುತ್ತಿದೆ. ಪ್ರಭು, ನಿನ್ನ ನಾಭಿಕಮಲದಿಂದ ನನ್ನ ಉತ್ಪತ್ತಿಯಾಗಿ ನಾನು ಅಖಿಲ ವಿಶ್ವದ ಸೃಷ್ಟಿಕರ್ತನಾದೆ.
ಹೀಗಿರುವಾಗ ನಿನ್ನಂತಹ ಸರ್ವ ಸಮರ್ಥನಿಗಿಂತ ಮಿಗಿಲಾದ ವಿಶಿಷ್ಟ ದೇವತೆ ಯಾರಿದ್ದಾರೆ? ಅದನ್ನು ತಿಳಿಸುವ ಕೃಪೆ ಮಾಡಬೇಕು. ಜಗತ್ಪ್ರಭು, ಎಲ್ಲರ ಕಾರಣ ಸ್ವರೂಪ ಆದಿಪುರುಷ ಪರಮಾತ್ಮ ನೀನೇ ಆಗಿರುವೆ ಎಂದು ನಾನು ತಿಳಿಯುತ್ತೇನೆ. ನಿನ್ನಲ್ಲಿ ಸಮಸ್ತ ಶಕ್ತಿಗಳು ಸಮಾಹಿತವಾಗಿವೆ. ಸೃಷ್ಟಿ ಸ್ಥಿತಿ ಸಂಹಾರ ಹಾಗೂ ಎಲ್ಲ ಕಾರ್ಯವನ್ನು ಮಾಡುವವನು ನೀನೇ ಆಗಿರುವೆ. ನಿನ್ನ ಇಚ್ಛೆಯಿಂದಲೇ ನಾನು ಈ ಜಗತ್ತನ್ನು ರಚಿಸುತ್ತಿರುವೆನು. ಭಗವಾನ್ ಶಂಕರನು ಕೂಡ ನಿನ್ನ ಆಜ್ಞೆಯಂತೆಯೇ ಸಮಯಕ್ಕನುಸಾರವಾಗಿ ಸಂಹಾರ ಲೀಲೆಯಲ್ಲಿ ಪ್ರವೃತ್ತನಾಗುವನು. ಭಗವಂತನೇ, ಆಕಾಶದಲ್ಲಿ ಸೂರ್ಯನ ಚಲನೆ, ಸುಖಮಯ ಗಾಳಿಯು ಬೀಸುವುದು, ಬೆಂಕಿಯು ಉರಿಯುವುದು, ಮೇಘಗಳು ಮಳೆ ಸುರಿಸುವುದು ಮುಂತಾದ ಎಲ್ಲ ಕಾರ್ಯಗಳು ನಿನ್ನ ಆಜ್ಞೆಯಿಂದಲೇ ನಡೆಯುತ್ತಿವೆ. ನೀನು ಯಾವ ದೇವತೆಯ ಧ್ಯಾನ ಮಾಡುತ್ತಿರುವೆ? ನನಗಾದರೂ ಬಹಳ ಕುತೂಹಲ ಉಂಟಾಗಿದೆ. ಮೂರು ಲೋಕಗಳಲ್ಲಿ ನಿನಗಿಂತ ಮಿಗಿಲಾದ ದೇವತೆಯನ್ನು ನಾನು ನೋಡಿಲ್ಲ. ಆದ್ದರಿಂದ ದಾಸನಾದ ನನಗೆ ಈ ರಹಸ್ಯವನ್ನು ತಿಳಿಸುವ ಕೃಪೆ ಮಾಡು. ಏಕೆಂದರೆ ಶ್ರೇಷ್ಠ ಪುರುಷರು ಯಾವುದನ್ನು ಮರೆಮಾಡುವುದಿಲ್ಲ ಎಂದು ಸ್ಮೃತಿಗಳು ಹೇಳುತ್ತವೆ. ಬ್ರಹ್ಮದೇವರ ಈ ವಿನೀತ ವಚನವನ್ನು ಕೇಳಿ ಭಗವಾನ್ ಶ್ರೀಹರಿಯು ಹೇಳತೊಡಗಿದನು. ಬ್ರಹ್ಮನೇ, ಗಮನವಿಟ್ಟು ಕೇಳು. ನಾನು ನನ್ನ ಮನಸ್ಸಿನ ವಿಚಾರವನ್ನು ವ್ಯಕ್ತಗೊಳಿಸುವೆನು. ನೀನು ಸೃಷ್ಟಿ ಮಾಡುತ್ತಿರುವೆ, ನಾನು ಪಾಲಿಸುವೆನು, ಶಂಕರನು ಸಂಹಾರ ಮಾಡುವನು ಎಂದು ದೇವದೇವತೆಗಳು, ದಾನವರು, ಮಾನವರು ಎಲ್ಲರೂ ತಿಳಿಯುತ್ತಾರೆ. ಆದರೆ ಹೀಗಿದ್ದರೂ ವೇದದ ಪಾರಂಗತ ಪುರುಷನು ತಮ್ಮ ಯುಕ್ತಿಯಿಂದ ಸೃಷ್ಟಿ ಸ್ಥಿತಿ ಸಂಹಾರ ಮಾಡುವ ಈ ಯೋಗ್ಯತೆ ಇದರ ಅಧಿಷ್ಠಾತ್ರಿ ಶಕ್ತಿದೇವಿಯಿಂದ ನಮಗೆ ದೊರಕಿದುದು ಎಂದು ಸಿದ್ಧಪಡಿಸುವರು. ಅವರು ಹೇಳುತ್ತಾರೆ, ಜಗತ್ತಿನ ಸೃಷ್ಟಿ ಮಾಡಲಿಕ್ಕಾಗಿ ನಿನ್ನಲ್ಲಿ ರಾಜಸಿ ಶಕ್ತಿಯ ಸಂಚಾರವಾಯಿತು, ನನಗೆ ಸಾತ್ವಿಕ ಶಕ್ತಿಯು ದೊರಕಿತು, ರುದ್ರನಲ್ಲಿ ತಾಮಸಿ ಶಕ್ತಿಯ ಆವಿರ್ಭಾವವಾಯಿತು. ಆ ಶಕ್ತಿಯ ಅಭಾವದಿಂದ ನೀನು ಈ ಪ್ರಪಂಚವನ್ನು ಸೃಷ್ಟಿಸಲಾರೆ, ನಾನು ಪಾಲಿಸಲು ಸಫಲವಾಗಲಾರೆನು, ರುದ್ರನಿಂದಲೂ ಸಂಹಾರ ಕಾರ್ಯ ಸಂಭವಿಸಲಾರದು. ಬ್ರಹ್ಮನೇ, ನಾವೆಲ್ಲರೂ ಆ ಶಕ್ತಿಯ ಆಶ್ರಯದಿಂದಲೇ ನಮ್ಮ ಕಾರ್ಯಗಳಲ್ಲಿ ಸಫಲರಾಗುತ್ತಾ ಬಂದಿದ್ದೇವೆ. ಸುವ್ರತನೇ, ಪ್ರತ್ಯಕ್ಷ ಮತ್ತು ಪರೋಕ್ಷ ಎರಡು ಉದಾಹರಣೆಯನ್ನು ನಿನ್ನ ಮುಂದಿಡುವೆನು, ಕೇಳು. ಆ ಶಕ್ತಿಗೆ ಅಧೀನನಾಗಿಯೇ ನಾನು ಪ್ರಳಯ ಕಾಲದಲ್ಲಿ ಈ ಶೇಷಶಯ್ಯೆಯಲ್ಲಿ ಮಲಗುವೆನು ಮತ್ತು ಸೃಷ್ಟಿ ಮಾಡುವ ಅವಕಾಶ ಬಂದಾಗ ಎಚ್ಚರವಾಗುತ್ತೇನೆ. ಇದು ನಿಶ್ಚಿತವಾದ ಮಾತಾಗಿದೆ. ನಾನು ಸದಾ ತಪಸ್ಸಿನಲ್ಲಿ ತೊಡಗಿರುತ್ತೇನೆ. ಈ ಶಕ್ತಿಯ ಶಾಸನದಿಂದ ನಾನು ಎಂದಿಗೂ ಮುಕ್ತನಾಗಿರುವುದಿಲ್ಲ. ಎಂದಾದರೂ ಅವಕಾಶ ಸಿಕ್ಕಿದಾಗ ಲಕ್ಷ್ಮಿಯೊಂದಿಗೆ ಸುಖವಾಗಿ ಸಮಯ ಕಳೆಯುವ ಸೌಭಾಗ್ಯ ದೊರೆಯುತ್ತದೆ.
ನಾನು ಕೆಲವು ಸಲ ದಾನವರೊಂದಿಗೆ ಯುದ್ಧ ಮಾಡುತ್ತೇನೆ. ಅಖಿಲ ಜಗತ್ತಿಗೆ ಭಯವನ್ನುಂಟು ಮಾಡುವ ದೈತ್ಯರ ವಿಕರಾಳ ಶರೀರಗಳನ್ನು ಶಾಂತಗೊಳಿಸುವುದು ನನ್ನ ಪರಮ ಕರ್ತವ್ಯವಾಗಿದೆ. ಧರ್ಮಜ್ಞನೇ, ಬಹಳ ಹಿಂದಿನ ಮಾತಾಗಿದೆ. ಆಗ ನೀನು ಇರಲೇ ಇಲ್ಲ. ಎಲ್ಲೆಡೆ ನೀರೇ ನೀರು ಇತ್ತು. ನನಗೆ 5000 ವರ್ಷಗಳವರೆಗೆ ಬಾಹುಯುದ್ಧ ಮಾಡಬೇಕಾಗಿ ಬಂದಿತು. ನನ್ನ ಕಿವಿಯ ಕೊಳೆಯಿಂದ ಉತ್ಪನ್ನರಾದ ಮಧು ಮತ್ತು ಕೈಟಭ ಎಂಬ ಇಬ್ಬರು ದಾನವರು ಮಹಾ ದುಷ್ಟರಾಗಿದ್ದರು. ಅವರಲ್ಲಿ ಅಸೀಮ ಅಭಿಮಾನವಿತ್ತು. ಭಗವತಿ ಆದ್ಯಾಶಕ್ತಿಯ ಕೃಪೆಯಿಂದಲೇ ನಾನು ಆ ದೈತ್ಯರನ್ನು ಕೊಲ್ಲಲು ಸಫಲನಾದೆನು. ಮಹಾನುಭಾವನೆ, ಆಗಿನ ಮಾತಿನಿಂದ ನೀನು ಅಪರಿಚಿತನಾಗಿರುವೆಯಾ? ಸರ್ವಶ್ರೇಷ್ಠ ಶಕ್ತಿಯೇ ಆ ಗೆಲುವಿನಲ್ಲಿ ಕಾರಣಳಾಗಿದ್ದಳು. ಹಾಗಿರುವಾಗ ನೀನು ಪದೇ ಪದೇ ಏಕೆ ಕೇಳುತ್ತಿರುವೆ? ಎಲ್ಲೆಡೆ ನೀರೇ ನೀರು ಇದ್ದಾಗ ಆ ಶಕ್ತಿಯ ಇಚ್ಛೆಗೆ ಅಧೀನನಾಗಿ ನಾನು ಪುರುಷ ರೂಪದಿಂದ ವಿಚರಿಸುತ್ತಿರುವೆನು. ಪ್ರತಿಯೊಂದು ಯುಗದಲ್ಲಿಯೂ ಕಚ್ಚಪ, ವಾರಾಹ, ನರಸಿಂಹ ಮತ್ತು ವಾಮನ ರೂಪಗಳನ್ನು ನನಗೆ ಧರಿಸಬೇಕಾಗುತ್ತದೆ. ಬ್ರಹ್ಮನೇ, ಹಿಂದಿನ ಕಾಲದ ಮಾತು. ಒಮ್ಮೆ ಧನುಸ್ಸಿನ ಹೆದೆಯು ತುಂಡಾಗಿ ಅದರ ಏಟಿನಿಂದ ನನ್ನ ತಲೆಯು ಮುಂಡದಿಂದ ಬೇರ್ಪಟ್ಟಿತು. ನೀನು ಬಹಳ ಕುಶಲ ಶಿಲ್ಪಿಯಾಗಿರುವೆ. ಆದ್ದರಿಂದ ನೀನು ಕುದುರೆಯ ತಲೆಯನ್ನು ನನ್ನ ರುಂಡಕ್ಕೆ ಜೋಡಿಸಿದೆ. ಈ ಘಟನೆಯು ನಿನ್ನ ಮುಂದೆಯೇ ನಡೆದಿತ್ತು. ಅಂದಿನಿಂದ ಜನರು ನನ್ನನ್ನು ಹಯಶಿರ ಎಂದು ಹೇಳತೊಡಗಿದರು. ಜಗತ್ತನ್ನು ಸೃಷ್ಟಿಸುವ ಬ್ರಹ್ಮನೇ, ನೀನು ಇದರಿಂದ ಅಪರಿಚಿತನಲ್ಲ. ನಾನು ಎಲ್ಲ ರೀತಿಯಿಂದ ಶಕ್ತಿಯ ಅಧೀನನಾಗಿಯೇ ಇರಬೇಕಾಗುತ್ತದೆ. ಅದೇ ಭಗವತಿಯನ್ನು ನಾನು ನಿರಂತರವಾಗಿ ಧ್ಯಾನಿಸುತ್ತಾ ಇರುತ್ತೇನೆ. ಬ್ರಹ್ಮನೇ, ನನ್ನ ತಿಳುವಳಿಕೆಯಂತೆ ಈ ಭಗವತಿ ಶಕ್ತಿಗಿಂತ ಮಿಗಿಲಾದ ದೇವತೆ ಯಾರೂ ಇಲ್ಲ. ನಾರದರು ಹೇಳುತ್ತಾರೆ, ಈ ಗುಪ್ತ ರಹಸ್ಯದ ಭಗವಾನ್ ವಿಷ್ಣುವಾಗಿದ್ದಾನೆ. ಶ್ರೋತ ಅಂದರೆ ಕೇಳುವವನು ಬ್ರಹ್ಮನು. ಮುನಿವರಿಯರೇ, ಮತ್ತೆ ಪಿತಾಮಹರು ಈ ಎಲ್ಲ ಮಾತುಗಳನ್ನು ಅಕ್ಷರಶಃ ನನಗೆ ತಿಳಿಸಿದರು. ಆದ್ದರಿಂದ ನೀವು ತನ್ನ ಪುರುಷಾರ್ಥವನ್ನು ಸಿದ್ಧಪಡಿಸಿಕೊಳ್ಳಲು ಬಯಸುವಿರಾದರೆ ಅದೇ ಭಗವತಿಯ ಚರಣ ಕಮಲಗಳನ್ನು ಹೃದಯದಲ್ಲಿ ಧರಿಸಿಕೊಳ್ಳಿರಿ. ನಿಮ್ಮ ಎಲ್ಲ ಅಭಿಲಾಷೆಗಳನ್ನು ಭಗವತಿ ಜಗದಂಬೆಯು ಖಂಡಿತವಾಗಿ ಪೂರ್ಣಗೊಳಿಸುವಳು ಎಂದು ನಾರದರು ವ್ಯಾಸಮುನಿಗಳಿಗೆ ಹೇಳಿದರು. ಸೂತ ಪುರಾಣಿಕರು ಹೇಳುತ್ತಾರೆ, ಹೀಗೆ ನಾರದರು ಹೇಳಿದಾಗ ಸತ್ಯವತಿ ನಂದನ ವ್ಯಾಸರು ಭಗವತಿಯ ಚರಣ ಕಮಲಗಳನ್ನು ತನ್ನ ಹೃದಯದಲ್ಲಿ ಸ್ಥಾಪಿಸಿಕೊಂಡು ತಪಸ್ಸಿಗಾಗಿ ಪರ್ವತಕ್ಕೆ ತೆರಳಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.